ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ರಾಮ ಮಂದಿರದಿಂದ ವಿತರಿಸಲ್ಪಟ್ಟಿರುವ ಮಂತ್ರಾಕ್ಷತೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಫ್ರೆಂಡ್ಸ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಜನವರಿ 22ನೇ ತಾರೀಕು ಪ್ರತಿಯೊಬ್ಬ ಭಾರತೀಯ ಜೀವನದಲ್ಲೂ ಕೂಡ ಇದು ತುಂಬಾನೇ ಮಹತ್ತರವಾದ ದಿನವಾಗಿದೆ. ಏಕೆಂದರೆ ಸರಿಸುಮಾರು 5 ಶತಮಾನಗಳಿಂದ ನಿರೀಕ್ಷೆಯಲ್ಲಿದ್ದ ಒಂದು ಶುಭ ಸಮಾರಂಭವೊಂದು ಈ ದಿನ ನೆರವೇರಲಿದೆ. ಅದುವೇ ಶ್ರೀರಾಮ ಮಂದಿರದ ಉದ್ಘಾಟನೆ. ರಾಮ ಮಂದಿರದ ಗರ್ಭಗುಡಿಯ ಕೆಲಸ ಇನ್ನೇನೋ ಮುಕ್ತಾಯಗೊಳ್ಳಲಿದ್ದು, ಜನವರಿ 22ರಲ್ಲಿ ಮೇಷ ಲಗ್ನದಂದು ಪ್ರಾಣ ಪ್ರತಿಷ್ಠಾಪನೆಯ ಮುಹೂರ್ತವನ್ನ ನಿಗದಿಪಡಿಸಲಾಗಿದೆ. ಶ್ರೀರಾಮ ಮಂದಿರ ಉದ್ಘಾಟನೆಗೆ ಸರಿಸುಮಾರು 3 ಕ್ವಿಂಟಾಲ್ ಅಕ್ಕಿಗೆ 1 ಕ್ವಿಂಟಾಲ್ ಅರಿಶಿನ ಮತ್ತು ದೇಸಿ ಹಸುವಿನ ತುಪ್ಪವನ್ನು ಸೇರಿಸಿ ಮಂತ್ರಾಕ್ಷತೆಯನ್ನ ತಯಾರಿಸಿ ಅದನ್ನ ಹಿತ್ತಾಳೆಯ ಕಳಸದಲ್ಲಿ ಇರಿಸಿ ಅಕ್ಷತೆ ಪೂಜೆಯನ್ನ ನೆರವೇರಿಸಿ ಮಂತ್ರಾಕ್ಷತೆಯನ್ನ ತಯಾರಿಸಲಾಗಿದೆ. ಈ ಮಂತ್ರಾಕ್ಷತೆಯನ್ನ ರಾಮನ ಸ್ವಯಂ ಸೇವಕರು ಪ್ರತಿಯೊಂದು ಮನೆಗೂ ಕೂಡ ತಲುಪಿಸ್ತಿದ್ದಾರೆ. ಪ್ರತಿಯೊಬ್ಬರ ಮನೆಗೂ ಕೂಡ ಈ ಮಂತ್ರಾಕ್ಷತೆಯನ್ನು ಬರ್ತಿದೆ. ಈ ಮಂತ್ರಾಕ್ಷತೆ ಬಂದಿದ ತಕ್ಷಣನೇ ನೀವು ಕೆಲವೊಂದು ನಿಯಮಗಳನ್ನ ನೀವು ಅನುಸರಿಸಬೇಕಾಗುತ್ತೆ. ನೀವು ಮಂತ್ರಾಕ್ಷತೆ ಬಂದಿದ ತಕ್ಷಣ ನೀವು ಮಡಿ ಮೈಲಿಗೆಯಿಂದ ನೀವು ಸ್ನಾನವನ್ನ ಮಾಡಿ ಆ ಮಂತ್ರಾಕ್ಷತೆಯನ್ನ ನೀವು ದೇವರ ಮನೆಯಲ್ಲಿಟ್ಟು ದೀಪ ಧೂಪವನ್ನ ಬೆಳಗಿಸ್ಬೇಕಾಗುತ್ತೆ. ಭಕ್ತಿಯಿಂದ ಶ್ರೀರಾಮನನ್ನ ನೆನೆದು ನೀವು ಇದನ್ನ ಪೂಜೆಯನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಜನವರಿ 22ನೇ ತಾರೀಕಿಗಿಂತ ಮುಂಚೆ ಈ ಅಕ್ಷತೆಯನ್ನ ನೀವು ಸ್ವೀಕರಿಸಬಾರದು. ಏಕೆಂದ್ರೆ ಜನವರಿ 22ನೇ ತಾರೀಕು ಸೋಮವಾರ ಮೇಷ ಲಗ್ನದಲ್ಲಿ ಸರಿಸುಮಾರು 12 ಗಂಟೆ 30 ನಿಮಿಷದ ಒಂದು ಸಂದರ್ಭದಲ್ಲಿ ಶ್ರೀರಾಮಚಂದ್ರನ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗುತ್ತದೆ. ತದನಂತರದಲ್ಲಿ ಆ ಮಂತ್ರಾಕ್ಷತೆಗೆ ದಿವ್ಯ ಶಕ್ತಿಯು ಪ್ರಾಪ್ತಿಯಾಗುತ್ತದೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಇದನ್ನ 22ನೇ ತಾರೀಕಿಂತ ಮುಂಚೆ ಯಾರು ಕೂಡ ಸ್ವೀಕಾರವನ್ನ ಮಾಡಬೇಡಿ. ಈ ಮಂತ್ರಾಕ್ಷತೆ ಬಂದ್ಮೇಲೆ ನೀವು ಮಡಿ ಮೈಲಿಗೆಯಿಂದ ದೇವರ ಮನೆಯಲ್ಲಿಟ್ಟು ಅದು ಸ್ವಲ್ಪನೇ ಇರುತ್ತೆ, ಅದಕ್ಕೆ ನೀವು ಮನೆಯಲ್ಲಿ ಸ್ವಲ್ಪ ನೀವು ಅಕ್ಷತೆಯನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಒಂದು ಇಡಿಯಷ್ಟು ಅಕ್ಕಿನ ತಗೊಂಡು ಅದಕ್ಕೆ ಅರಿಶಿಣವನ್ನ ಹಾಕಿ ಸ್ವಲ್ಪ ತುಪ್ಪವನ್ನು ಹಾಕಿ ನೀವು ಮನೆಯಲ್ಲಿ ಅಕ್ಷತೆಯನ್ನ ಮಾಡಿ ಬಂದಿರುವಂಥ ಒಂದು ರಾಮ ಮಂದಿರದಿಂದ ಬಂದಿರುವಂಥ ಅಕ್ಷತೆಯನ್ನ ಅದರೊಳಗಡೆ ನೀವು ಮಿಕ್ಸ್ ಮಾಡ್ಕೊಬೇಕು. ಅದಾದ್ಮೇಲೆ ನೀವು ಅದಕ್ಕೆ ಪೂಜೆಯನ್ನ ಮಾಡಿ ಒಂದು ಬಿಳಿ ಬಟ್ಟೆ ಅಥವಾ ಒಂದು ಹಳದಿ ಬಟ್ಟೆಯನ್ನ ತಗೋಬೇಕು. ಅದರಲ್ಲಿ ಈ ಅಕ್ಷತೆಯನ್ನ ನೀವು ಹಾಕಿ ಇದನ್ನ ಕಟ್ಟಿ ಇಡಬೇಕು. ದೇವರ ಮನೆಯಲ್ಲೇ ಇಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಎಲ್ಲಿ ಬೇಕಂದ್ರಲ್ಲಿ ಹಾಕೋದು ಅಥವಾ ಒಂದೇ ಒಂದು ಕಾಳು ಅಕ್ಕಿಯ ಕಾಳನ್ನ ನೀವು ಕೆಳಗಡೆ ಅದನ್ನ ಬಿಸಾಕಿ ಅದನ್ನ ಕಾಲಿಂದ ತುಳಿಯುವಂತಾಗಲಿ ಅದಕ್ಕೆ ಯಾವುದೇ ರೀತಿ ಅವಮಾನ ಆಗೋ ರೀತಿ ನೀವು ನಡ್ಕೋಬಾರ್ದು. ತುಂಬ ಯಾಕಂದ್ರೆ ರಾಮ ಮಂದಿರದಿಂದ ಇನ್ನೂ ಹಲವಾರು ಮನೆಗಳಿಗೆ ಮಂತ್ರಾಕ್ಷತೆ ಅನ್ನೋದು ಬಂದೇ ಇಲ್ಲ. ನಿಜವಾಗ್ಲೂ ಬಂದಿರೋರೇ ನಿಜವಾಗ್ಲೂ ಪುಣ್ಯವಂತರು ಅಂತಲೇ ಹೇಳಬೇಕು. ಆದ್ರಿಂದ ಯಾರಿಗೆಲ್ಲ ರಾಮ ಮಂದಿರದಿಂದ ಒಂದು ಅಕ್ಷತೆ ಅನ್ನೋದು ಬಂದಿದೆ, ಅವರು ತುಂಬಾನೇ ಒಂದು ಭಕ್ತಿಯಿಂದ ಶ್ರೀರಾಮನನ್ನ ನಮಿಸಿ ನೀವು ಅದನ್ನು ಭಕ್ತಿಪೂರ್ವಕವಾಗಿ ನೀವು ಪೂಜಿಸಿದಾಗ ಮಾತ್ರ ಶ್ರೀರಾಮಚಂದ್ರನಿಗೆ ನೀವು ಒಂದು ಗೌರವವನ್ನು ನೀಡಿದಂತೆ ಆಗುತ್ತದೆ. ಅದಲ್ಲದೆ ನೀವು ಅವಮಾನವಾಗುವಂಥ ಅದನ್ನು ತುಳಿಯೋದೇ ಆಗಿರಲಿ ಅಥವಾ ಎಲ್ಲಿ ಬೇಕಂದ್ರಲ್ಲಿ ಹಾಕೋದೇ ಆಗಿರಲಿ ಮಾಡಿದ್ರೆ ಖಂಡಿತವಾಗ್ಲೂ ಅದರಿಂದ ನಿಮಗೆ ಕೆಲವೊಂದು ಪಾಪಗಳು ಅನ್ನೋದು ಸುತ್ತಕೊಳ್ತಾ ಹೋಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ತುಂಬಾ ಎಚ್ಚರ ವಹಿಸ್ಬೇಕು. ಯಾಕಂದರೆ ಇದು ಮಂತ್ರಾಕ್ಷತೆ ಅನ್ನೋದು ತುಂಬಾ ಒಂದು ವಿಶೇಷವಾದ ಮಹತ್ವವನ್ನು ಹೊಂದಿರುವಂಥದ್ದು. ಅಂದ್ರೆ ಶ್ರೀರಾಮಚಂದ್ರನ ಒಂದು ಸಾಂಕೇತಿಕವಾಗಿ ಒಂದು ಆಮಂತ್ರಣದ ರೂಪದಲ್ಲಿ ಇದು ಪ್ರತಿಯೊಬ್ಬರ ಮನೆಗೂ ಬಂದಿದೆ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಗೌರವವನ್ನು ಸಲ್ಲಿಸಿ ಅದನ್ನು ದೇವರ ಮನೆಯಲ್ಲಿ ಈ ರೀತಿ ಒಂದು ಬಿಳಿ ಬಟ್ಟೆ ಅಥವಾ ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿಟ್ಟು ಒಂದು ಹಿತ್ತಾಳೆ ಅಥವಾ ಬೆಳ್ಳಿ ಅಥವಾ ಒಂದು ತಾಮ್ರದ ಪ್ಲೇಟಲ್ಲಿ ಅಥವಾ ಬಟ್ಟಲ್ಲಿ ಅದನ್ನು ಹಾಕಿ ನೀವು ಇಟ್ಟು 22ನೇ ತಾರೀಕುವರೆಗೂ ಅದನ್ನು ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ಅದಕ್ಕೆ ಪೂಜೆಯನ್ನು ನಾವು ಸಲ್ಲಿಸ್ತಾ ಹೋಗಬೇಕು. ಈ ರೀತಿಯಾಗಿ ನಾವು ಪೂಜೆಯನ್ನು ಪ್ರತಿನಿತ್ಯವೂ ಕೂಡ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ಏನಿರುತ್ತೆ, ಒಂದು ನಕಾರಾತ್ಮಕ ಶಕ್ತಿಗಳು ಇದ್ರೂ ಕೂಡ ಅದು ಆದಷ್ಟು ಬೇಗನೆ ಅದು ನಿವಾರಣೆ ಆಗುವಂತಹ ಒಂದು ಸನ್ನಿವೇಶ ಅನ್ನೋದು ನಮಗೆ ಗೊತ್ತಾಗುತ್ತೆ. ಜೊತೆಗೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿನೂ ಕೂಡ ಹೆಚ್ಚಾಗುತ್ತೆ. ಯಾಕಂದರೆ ಇದು ಸಾಕ್ಷಾತ್ ರಾಮ ಮಂದಿರದಿಂದ ಬಂದಿರುವಂಥ ಅಕ್ಷತೆ ಆದ್ರಿಂದ ಇದಕ್ಕೆ ತುಂಬಾನೇ ಆದಂಥ ಒಂದು ವಿಶೇಷವಾದ ಶಕ್ತಿ ಇದೆ. ಅದರಲ್ಲೂ ನಾವು 22ನೇ ತಾರೀಕುವರೆಗೆ ಪೂಜೆ ಮಾಡೋದ್ರಿಂದ ಈಗಾಗಲೇ ಅದು ಪೂಜೆಯನ್ನು ಮಾಡಿ ಅದಕ್ಕೆ ಹಲವಾರು ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಅದು ಪ್ರತಿಯೊಬ್ಬರ ಮನೆಗೂ ಹಂಚಲ್ಪಟ್ಟಿದೆ, ವಿತರಿಸಲ್ಪಟ್ಟಿದೆ. ನಾವು ಕೂಡ ಅದಕ್ಕೆ ಪೂಜೆಯನ್ನು ಮಾಡಿದಾಗ ಅದ್ರ ಶಕ್ತಿ ಅನ್ನೋದು ದುಪ್ಪಟ್ಟಾಗ್ತಾ ಹೋಗುತ್ತೆ. ಯಾಕಂದರೆ ಅದು ಕಡಿಮೆನೇ ಇರೋದ್ರಿಂದ ನಾವು ಈ ರೀತಿಯಾಗಿ ಸ್ವಲ್ಪ ಅಕ್ಕಿ, ಸ್ವಲ್ಪ ಅರಿಶಿಣ ಮತ್ತು ತುಪ್ಪವನ್ನು ಸೇರಿಸಿ ನಾವು ಮಂತ್ರಾಕ್ಷತೆಯನ್ನು ನಾವು ಕೂಡ ಸ್ವಲ್ಪ ತಯಾರಿಸ್ಕೊಂಡು ಎರಡು ಕೂಡ ನಾವು ಮನೆಯಲ್ಲಿ ಮಾಡಿದಂತಹ ಒಂದು ಅಕ್ಷತೆಯ ಜೊತೆಗೆ ಅಯೋಧ್ಯೆಯಿಂದ ಬಂದಿರುವಂತಹ ಶ್ರೀರಾಮನ ಅಕ್ಷತೆಯನ್ನು ನಾವು ಮಿಕ್ಸ್ ಮಾಡ್ಕೊತ ನೋಡಿ ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು. ಇಲ್ಲಿ ನಾನು ತೋರಿಸ್ತಿದ್ದೀನಲ್ವಾ, ಈ ರೀತಿಯಾಗಿ ನೀವು ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ ಅಕ್ಕಿನ ತಗೊಂಡಷ್ಟು ನೀವು ಅರಿಶಿಣವನ್ನ ತಗೊಂಡು ಅದಕ್ಕೆ ತುಪ್ಪವನ್ನೇ ಹಾಕ್ಬೇಕು. ಬೇರೆ ಏನನ್ನೇ ನೀರನ್ನೇ ಆಗಲಿ ಅಥವಾ ಒಂದು ಎಣ್ಣೆಯನ್ನೇ ಆಗಲಿ ನೀವು ಹಾಕ್ಬೇಡಿ. ಹಸುವಿನ ತುಪ್ಪವನ್ನು ಹಾಕೋದ್ರೆ ತುಂಬಾನೇ ಒಳ್ಳೇದು. ನೋಡಿ ಈ ರೀತಿಯಾಗಿ ರೆಡಿಯಾಗುತ್ತೆ. ಇದಕ್ಕೆ ಒಂದು ರಾಮ ಮಂದಿರದಿಂದ ಬಂದಿರುವಂಥ ಅಕ್ಷತೆ ಕಾಳನ್ನ ನೀವು ಇದಕ್ಕೆ ಮಿಕ್ಸ್ ಮಾಡಿಟ್ಟು ಪ್ರತಿನಿತ್ಯವೂ ಕೂಡ ನೀವು ದೀಪ ಧೂಪಗಳಿಂದ ನೀವು ಇದನ್ನ ಪೂಜೆಯನ್ನ ಮಾಡ್ಕೊಬೇಕು. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಕೋರಿಕೆಗಳಿದ್ರು ಕೂಡ ಅದು ತುಂಬಾನೇ ಬೇಗನೆ ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ. ಅಷ್ಟೊಂದು ಮಹತ್ವವನ್ನ ಹೊಂದಿದೆ, ಜೊತೆಗೆ ದಿವ್ಯ ಶಕ್ತಿಯನ್ನ ಹೊಂದಿರುವಂತಹ ಅಕ್ಷತೆ ಇದು ಅಂತಾನೆ ಹೇಳ್ಬೋದು. ಜನವರಿ 22ನೇ ತಾರೀಕು ಸೋಮವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನ ಮಾಡಿ 5 ದೀಪಗಳನ್ನ ಹಚ್ಚಬೇಕು. ದೇವರ ಮನೆಯಲ್ಲಿ 2, ಮತ್ತೆ ಹೊಸ್ತಿಲ ಬಳಿ 2, ಮತ್ತೆ ತುಳಸಿ ಕಟ್ಟೆ ಮುಂದೆನೂ ಕೂಡ ದೀಪವನ್ನ ಹಚ್ಚಿ ತದನಂತರದಲ್ಲಿ ಈ ಅಕ್ಷತೆಯನ್ನ 2 ಕಾಳುಗಳನ್ನ ನಾವು ಪ್ರತಿನಿತ್ಯವೂ ಕೂಡ ತಲೆ ಮೇಲೆ ಹಾಕೋಬೇಕು. ಯಾವುದೇ ಒಂದು ಶುಭ ಕೆಲಸ ಕಾರ್ಯಗಳಿಗೆ ಹೋಗ್ಲಿ ಅಂತ ಸಮಯದಲ್ಲಿ 2 ಅಕ್ಷತೆ ಕಾಳುಗಳನ್ನ ನಾವು ತಲೆ ಮೇಲೆ ಹಾಕೊಂಡು ಹೋಗೋದ್ರಿಂದ ಅಲ್ಲಿ ನಮ್ಗೆ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಜಯ ಅನ್ನೋದು ಸಿಗುತ್ತೆ. ನಮ್ಮ ಜೀವನದಲ್ಲೂ ಅಷ್ಟೇ ಒಂದು ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಅಕ್ಷತೆಯನ್ನ ಎರಡು ಕಾಳುಗಳನ್ನ ನಾವು ಅನ್ನ ಮಾಡ್ತಿರುವಾಗ ಎರಡು ಕಾಳುಗಳನ್ನ ಅದ್ರ ಜೊತೆಗೂ ಕೂಡ ಹಾಕ್ಬೋದು, ಅದನ್ನ ಪ್ರಸಾದವಾಗಿ ಸ್ವೀಕರಿಸ್ಬೋದು. ಜೊತೆಗೆ ಒಂದು ಸಿಹಿ ನೈವೇದ್ಯ ಮಾಡುವಾಗ ಅಕ್ಷತೆಗಳನ್ನ ನಾವು ಮಾಡಿ ಅದನ್ನು ಕೂಡ ಸೇವನೆಯನ್ನ ಮಾಡ್ಬೋದು. ಜೊತೆಗೆ ನೀವು ಇದನ್ನ ಒಂದು ಬಿಳಿ ಬಟ್ಟೆಯಲ್ಲಿ ಈ ರೀತಿಯಾಗಿ ಕಟ್ಟಿ ನೀವು ಬೀರುವಿನಲ್ಲಿ ಎಲ್ಲಿ ನೀವು ಕ್ಯಾಶು ಅಥವಾ ಒಡವೆಗಳು ಅತ್ಯಮೂಲ್ಯವಾದ ಆಭರಣಗಳನ್ನು ಇಡುವಂಥ ಸ್ಥಳಗಳಲ್ಲಿ ಇದನ್ನ ಇಡೋದ್ರಿಂದ ಆರ್ಥಿಕ ಪರಿಸ್ಥಿತಿ ಅನ್ನೋದು ಸುಧಾರಣೆ ಆಗುತ್ತದೆ. ಜೊತೆಗೆ ಮನೆಯ ಮೇಲೆ ಯಾವುದೇ ರೀತಿಯ ಕೆಟ್ಟ ದೃಷ್ಟಿಗಳು ಇದ್ರೂ ಕೂಡ ಅದು ಕೂಡ ನಿವಾರಣೆ ಆಗುತ್ತದೆ ಅಂತಾನೆ ಹೇಳ್ಬಹುದು. ಈ ರಾಮ ಮಂದಿರದ ಅಕ್ಷತೆಯ ಜೊತೆಗೆ ಒಂದು ಕರಪತ್ರವನ್ನು ಕೂಡ ಕಳಿಸಿಕೊಡಲಾಗಿದೆ. ಅದರಲ್ಲಿ ಏನು ಬರ್ತಿದೆ ಅಂತ ನಾವು ಏಕಾಗ್ರತೆಯಿಂದ ಓದಿ ಅರ್ಥೈಸಿಕೊಳ್ಬೇಕು. ಜೊತೆಗೆ ಅದನ್ನ ನಾವು ಜವಾಬ್ದಾರಿಯಿಂದ ನಿಭಾಯಿಸಬೇಕು. ಅದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಆದ್ರಿಂದ ಅದರಲ್ಲಿ ಏನು ಬರ್ದಿದೆ ಅಂತ ನಾವು ನೋಡಿಕೊಂಡು ಅದನ್ನ ವಿಧಿವಿಧಾನವಾಗಿ ಅನುಸರಿಸಬೇಕು. ಜೊತೆಗೆ ಜನವರಿ 22ನೇ ತಾರೀಕು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಪ್ರಾತಃ ಮುಹೂರ್ತದಲ್ಲಿ ಶ್ರೀರಾಮನನ್ನ ಜಪಿಸಿ ಶ್ರೀರಾಮ ತಾರಕ ಮಂತ್ರವನ್ನ ಜಪಿಸಬೇಕು. ಜೊತೆಗೆ ಸಣ್ಣ ಪುಟ್ಟ ಒಂದು ಚಿಕ್ಕ ಪುಟ್ಟ ರಾಮನ ಸ್ತೋತ್ರಗಳು, ರಾಮನಾಮಗಳನ್ನ ನಾವು ಜಪಿಸಬೇಕು, ಪಠಣೆಯನ್ನ ಮಾಡಬೇಕು. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗುತ್ತದೆ. ಜೊತೆಗೆ ಮನೆಯಲ್ಲಿ ಶುಭ ಯೋಗಗಳು ಕೂಡಿ ಬರುತ್ತವೆ. ಮಂಗಳ ಕಾರ್ಯಗಳೊಂದಿಗೆ ಶುಭ ಯೋಗಗಳು ಕೂಡ ಕೂಡಿ ಬರುತ್ತವೆ. ಇನ್ನೂ ಯಾರೆಲ್ಲ ರಾಮ ಮಂದಿರದಿಂದ ರಾಮ ಅಕ್ಷತೆ ನಮ್ಮ ಮನೆಗೆ ಬಂದಿಲ್ಲ ಅನ್ನೋರು ದೇವಸ್ಥಾನಗಳಿಗೆ ಅಥವಾ ಮಠಗಳಿಗೆ ಅಥವಾ ನಿಮ್ಮ ಮನೆಯ ಅಥವಾ ನಿಮ್ಮ ಊರಿನ ಅಕ್ಕಪಕ್ಕದಲ್ಲಿರುವಂಥ ಒಂದು ಸ್ವಯಂ ಸೇವಕ ಸಂಘಗಳಿದ್ರೆ ಅಲ್ಲಿ ಹೋಗಿ ವಿಚಾರಿಸಿ, ಅಲ್ಲಿ ಖಂಡಿತವಾಗಿಯೂ ಸಿಗುತ್ತದೆ. ಏಕೆಂದರೆ ಪ್ರತಿಯೊಬ್ಬರು ಕೂಡ ಸ್ವಯಂ ಸೇವಕ ಸಂಘದಿಂದ ಪ್ರತಿಯೊಂದು ಮನೆಗಳಿಗೂ ತಲುಪಿಸುವಂಥ ಒಂದು ಜವಾಬ್ದಾರಿಯನ್ನು ಹೊಂದಿರ್ತಾರೆ. ಅಲ್ಲಿ ಹೋಗಿ ನೀವು ಕೇಳಿ, ಖಂಡಿತವಾಗ್ಲೂ ರಾಮಾಕ್ಷತೆ ಪ್ರತಿಯೊಬ್ಬರಿಗೂ ಸಿಗುತ್ತೆ. ರಾಮ ಮಂದಿರದ ಉದ್ಘಾಟನೆ ನಮ್ಮ ನಿಮ್ಮೆಲ್ಲರ ನಿಜವಾಗ್ಲೂ ಒಂದು ಪುಣ್ಯವಾದ ಕೆಲಸ ಅಂತಲೇ ಹೇಳ್ಬೋದು. ಯಾಕಂದರೆ ಶತಮಾನಗಳಿಂದ ನಡೆಯಬೇಕಾದ ಈ ಒಂದು ಶುಭ ಸಮಾರಂಭ ನಮ್ಮ ನಿಮ್ಮೆಲ್ಲರ ಒಂದು ಸಾನ್ನಿಧ್ಯದಲ್ಲಿ ನೆರವೇರುತ್ತಿರುವುದು ನಮ್ಮೆಲ್ಲರ ಪುಣ್ಯ ಅಂತಲೇ ಹೇಳ್ಬೋದು. ಇದಕ್ಕೆ ರಾಮ ಮಂದಿರದ ಉದ್ಘಾಟನೆಗೆ ಒಂದು ರಾಮ ಮಂದಿರದ ಒಂದು ರಾಮನ ವಿಗ್ರಹದ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ನೋಡುವುದು ನಮ್ಮೆಲ್ಲರ ಅದೃಷ್ಟ ಅಂತಲೇ ಹೇಳ್ಬೋದು. ಇದಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೀವಿ. ತುಂಬಾನೇ ಸಂತೋಷ ಆಗ್ತಿದೆ ಅಲ್ವಾ ಪ್ರತಿಯೊಬ್ಬರಿಗೂ. ಯಾಕಂದ್ರೆ ಶತಮಾನಗಳಿಂದ ಆಗ್ಬೇಕಾದಂಥ ಒಂದು ಕೆಲಸ ನಮ್ಮ ನಿಮ್ಮೆಲ್ಲರ ಸಾಕ್ಷಿಯಾಗಿ ಆಗುತ್ತಿರುವುದು, ಅದು ಈ ವರ್ಷ ಜನವರಿ 22ನೇ ತಾರೀಕು ಸೋಮವಾರ ಆಗುತ್ತಿರುವುದು ನಿಜವಾಗ್ಲೂ ಒಂದು ನಮ್ಮ ನಿಮ್ಮೆಲ್ಲರ ಅದೃಷ್ಟ ಅಂತಲೇ ಹೇಳ್ಬೋದು. ಅದು ನಮ್ಮ ಕಣ್ಮುಂದೆ ಆಗುತ್ತಿರುವಂಥದ್ದೇ, ನಾವೇ ಅದೃಷ್ಟವಂತರು ಅಂತಲೂ ಕೂಡ ಹೇಳ್ಬೋದು. ಈ ಪುಣ್ಯ ಕೆಲಸಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಶ್ರೀರಾಮನ ಆಶೀರ್ವಾದ ಪ್ರತಿಯೊಬ್ಬರಿಗೂ ಸಿಗಲಿ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಶ್ರೀರಾಮ ಮಂದಿರದಿಂದ ಬಂದಿರುವಂಥ ಅಕ್ಷತೆಯಿಂದ ಭಕ್ತಿಪೂರ್ವಕವಾಗಿ ಪೂಜಿಸಿ ಪ್ರತಿಯೊಂದು ಮನೆಗಳಲ್ಲೂ ಇದನ್ನು ರಾಮ ಅಕ್ಷತೆಯನ್ನು ಪೂಜಿಸಬೇಕು. ಪ್ರತಿಯೊಬ್ಬರು ಕೂಡ ಈ ರಾಮ ಮಂದಿರದ ಅಕ್ಷತೆಯನ್ನು ಒಂದು ಪುಣ್ಯ ಫಲವನ್ನು ಪ್ರತಿಯೊಬ್ಬರು ಕೂಡ ಪಡ್ಕೋಬೇಕು ಅನ್ನೋದೇ ನಮ್ಮ ಆಸೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಫ್ರೆಂಡ್ಸ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.